ಗೃಹಲಕ್ಷ್ಮಿ ಶರೀರದ ಮ್ಯಾಗ ಒಂದ್ ನೂರ ಇಪ್ಪತ್ತು ರೂಪಾಯಿ, ಒಂದ್ ನೂರು ರೂಪಾಯಿ ಇದ್ದಿದ್ದು ಒಂದ್ ನೂರ ನಲ್ವತ್ತು ರೂಪಾಯಿ ಮಾಡ್ಯಾರ.
ಹ್ಮ್.
ಆ ಗಂಡನ ಕಿಶೆದಂತ ತಕ್ಕೊಂಡು ಇಲ್ಲಿ ಕೊಡಾಕತ್ತಾರ, ಹೆಂಡತಿ ಕೊಡಾಕತ್ತಾರ. ಇಷ್ಟ ಆದ್ರೆ ಏನೈತಿ?
ಪಾಕಿಸ್ತಾನದವ್ರ ಒಳಗ್ ಬಂದ್ ಬಿಡ್ತಾರ. ಬಿಜೆಪಿ ಇತ್ತಂದ್ರ ಪಾಕಿಸ್ತಾನ ಮುಖ ಮುಚ್ಕೊಂಡಿರ್ತಾರ ಅವ್ರು.
ನಮ್ಮ ದೇಶದ ಪ್ರಧಾನ ಮಂತ್ರಿ ಯಾರಾಗಬೇಕು?
ನಮ್ಗ ಪ್ರಧಾನ ಮಂತ್ರಿ ನರೇಂದ್ರ ಮೋದಿ ಅವರ ಬೇಕು, ಇಲ್ಲಿ ಯೋಗಿ ಆದಿತ್ಯನಾಥನ ಬೇಕು.
ಓಕೆ
ಕಾಂಗ್ರೆಸ್ ಬರಬಾರ್ದು, ಇನ್ ಮುಂದೆ ಯಾವಾಗ್ಲೂ ಬರಬಾರ್ದು.
ಓಕೆ ಸರ್.
ನಮ್ ಕಾಂಗ್ರೆಸ್ ಪಕ್ಷ ನಾವು ರೈತರು ಉಳ್ತೀವಿ, ಜನ ಉಳ್ತೀವಿ.
ಹ್ಮ್.
ಬಿಜೆಪಿ ಅಂತ ಬರೀ ಕೋಮುಗಲಭೆ.
ಹ್ಮ್.
ನೋಡ್ರಿ, ನಮ್ ಗದ್ದಿಗೆ ಗಟ್ಟಿ ಮಾಡ್ಕೊಳಕ ಸರ್ಕಾರದ ಬೊತ್ಸದ ಹಣ ಜನರಿಗೆ ತೂರ್ಯಾರ.
ಐದು ಗ್ಯಾರಂಟಿ ಬರೀ ಗಂಡ ಮಕ್ಳಿಗೆ ಕೊಟ್ಟನ, ಗಂಡ ಮಕ್ಳಿಗೆ ಏನ್ ಕೊಟ್ಟನ? ಏನು ಕೊಟ್ಟಿಲ್ಲ. ಬಟ್ ಗಂಡ ಮಕ್ಳು ಹಾಕ್ದಾರ ಯಾರು ಇಲ್ಲ, ಅವ್ರಿಗೆ ಹಾಕ್ದಾರ ಊಟ ಯಾರು ಹಾಕಿಲ್ಲ. ನಾವು ಬರೀ ಹೆಣ್ಮಕ್ಳು ಹಾಕ್ಯಾರ ಇಲ್ಲ.
ನೋಡ್ರಿ, ಅದು ಖಾಲಿ ಬಡ್ಡಿ ಬಾಯಿಗೆ ಮಾಡಕ್ ಕೊಟ್ಟಂಗ ಅವ್ರು.
ಹ್ಮ್.
ಹೆಣ್ಮಕ್ಳಿಗೆ ಮನ್ಯಾಗ ಊಟ ಇಲ್ಲ ಹಂಗಾಗ ಇದನ್ ಕೊಟ್ಟಾನ ಕಾಸು ತಗೊಂಡ್ ಅಡ್ಡಾಡ್ತಾರೆ. ಎರಡ್ ಸಾವಿರ ರೂಪಾಯಿ ಖರ್ಚಿಗಾಗುತ್ತೆ. ಗಂಡ ಗಂಡ ಏನು ಇಲ್ಲ ಇಲ್ಲ. ಅದನ್ನು ಮಾಡೋ ಬದ್ಲಿನ ರೈತರಿಗೆ ಏನಾರ ಯೋಗ್ಯ ಬೆಲೆ ಕೊಟ್ರೆ ಅದು ಹಿತಗಾರಿಕೆ ಆಗತ್ತೆ.
ಓಕೆ. ಈಗ ಲೋಕಸಭಾ ಎಲೆಕ್ಷನ್ ಬಂತ್ರಿ, ನಿಮ್ಮ ಪ್ರಕಾರ ನಮ್ಮ ದೇಶದ ಪ್ರಧಾನಮಂತ್ರಿ ಯಾರು ಆಗ್ಬೇಕನ್ಸುತ್ತೆ ನೆಕ್ಸ್ಟ್?
ನಮ್ಮ ದೇಶ ಪ್ರಧಾನಿ ರಾಹುಲ್ ಗಾಂಧಿ ಆದ್ರೆ ನಡ್ತೈತಿ, ನಮ್ಗ ಮಲ್ಲಿಕಾರ್ಜುನ ಖರ್ಗೆ ಅವ್ರು ಆದ್ರೂ ನಡ್ತೈತಿ. ಈಗ ಖರ್ಗೆ ಅವ್ರು ಅಂತ ಸಾರಿ ಬಿಟ್ಟಾರ ಅವ್ರು, ಅವ್ರು ದೊಡ್ಡ ವ್ಯಕ್ತಿಗಳು ಆಗ್ಬೋದು.
ಹ್ಮ್. ಓಕೆ, ಯಾವ ಕಾರಣಕ್ಕೆ ಖರ್ಗೆ ಅವ್ರು ಆಗ್ಬೇಕನ್ಸುತ್ತೆ ಈ ಸಲ?
ನಮ್ ಕಾಂಗ್ರೆಸ್ ಪಕ್ಷ ನಾವು ರೈತರು ಉಳ್ತೀವಿ, ಜನ ಉಳ್ತೀವಿ.
ಹ್ಮ್.
ಬಿಜೆಪಿ ಅಂತ ಬರೀ ಕೋಮುಗಲಭೆ.
ಹ್ಮ್.
ಸರಿಯಾದ ಇದು ಅವ್ರದ್ದು ಏನೈತಿ, ಬರೀ ದೇವಸ್ಥಾನ ಕಟ್ಟಿಲ್ಲ, ಯಾವ್ದು ಇಲ್ಲಿವರೆಗೆ ಒಂದು ಯಾವ್ದಾರ ಡ್ಯಾಮ್ ಕಟ್ಟಾರ ಅವ್ರು? ಇತಿಹಾಸದೊಳಗೆ ಕಟ್ಟಿಲ್ಲ. ಇತಿಹಾಸ ಕಟ್ ಕಾಂಗ್ರೆಸ್ ಕಟ್ಟಿದ್ದ ಡ್ಯಾಮ್ಗಳು ಕಟ್ಟಾರ, ರೈತರಿಗೆ ಎಲ್ಲ ಮಾಡ್ಕೊಟ್ಟಾರ. ಇವ್ರು ಯಾವ್ದೋ ಕಟ್ಟಿಲ್ಲ, ಬರೀ ಗುಡಿ ಕಟ್ತಾನೆ ಆ ರೋಡ್ ಅಂತ ಇಷ್ಟ ಹೊಂಟ್ಬಿಟ್ಟಾರ. ಅದಕ್ಕೆ ನಾವು ಕಾಂಗ್ರೆಸ್ಗೆ ಓಟ್ ಹಾಕ್ತೀವಿ.
ಓಕೆ, ಈಗ ಕರ್ನಾಟಕದಾಗ ಐದು ಗ್ಯಾರಂಟಿ ಸ್ಕೀಮ್ ಕೊಟ್ಟಾರ ಯಾರು?
ಹ್ಮ್ ಹ್ಮ್
ಸಿದ್ದರಾಮಯ್ಯ ಸರ್, ಸಿದ್ದರಾಮಯ್ಯ ಅವರು. ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಒಳ್ಳೆ ಅಭಿಪ್ರಾಯ ಐತಿ.
ಓಕೆ.
ಜನದ ವಿದ್ಯಾರ್ಥಿಗಳಿಗೆ ವಿದ್ಯಾನಿಧಿ ಕೊಟ್ರ, ಈ ಗೃಹಲಕ್ಷ್ಮಿ ಕೊಟ್ರ, ರೈತರಿಗೆ ಹೆಣ್ಣು ಮಕ್ಕಳಿಗೆ ಎರಡ್ ಸಾವಿರ ಕೊಡ್ತಾರ, ಈ ಬರಗಾಲ ಪರಿಸ್ಥಿತಿ ಒಳಗೆ ಒಳ್ಳೆ ಆಡಳಿತ ಕೊಟ್ರ, ಒಳ್ಳೆ ಯೋಜನೆನೂ ಕೊಟ್ರ.
ಹ್ಮ್. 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 ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ, ನನ್ನ ಹೆಸರು ಬಾಪುಗೌಡ ಜಾಲಿ ಹೇಳೋದು.
ಓಕೆ, ನಿಮ್ದು ಎಜುಕೇಶನ್ ಎಲ್ಲಿ ಮಟ್ಟ ಆಗೈತಿ?
ನಮ್ದು B S C final.
B S C final year ಮುಗಿತು ಅವಾಗ.
ಅವಾಗ ನೈನ್ಟೀನ್ ಸೆವೆಂಟಿ Seventy two.
ವಯಸ್ಸು ಎಷ್ಟು ನಿಮ್ಗೆ? Seventy two.
ಹ್ಮ್.
Okay, ಈಗ ಲೋಕಸಭಾ ಎಲೆಕ್ಷನ್ ಬಂತ್ರಿ, ನಿಮ್ಮ ಪ್ರಕಾರ ನಮ್ಮ ದೇಶದ ಆಡಳಿತ ಯಾರ ಕೈಯಾಗ ಸಿಗ್ಲಿ ಅನ್ಸುತ್ತೆ ನಿಮ್ಗೆ ಈ ಸರ್?
ಹ್ಮ್. ನಮಗೆ ನ್ಯಾಷನಲ್ ಸೆಕ್ಯೂರಿಟಿ ಸಲುವಾಗಿ ಬಿಜೆಪಿ ಅವ್ರ ಕೈಗೆ ಸಿಗ್ಬೇಕು.
ಹ್ಮ್.
ಯಾಕಂದ್ರ ಈ ಕಾಂಗ್ರೆಸ್ ಅವ್ರ ಕೈಯಾಗ ಸಿಕ್ತಂದ್ರ ಮೊನ್ನೆ ಬೆಂಗಳೂರಾಗ ಅರವತ್ತು ಸ್ಕೂಲ್ಗೆ ಮೈನ್ ಬಾಂಬ್ ಇಟ್ಟಿವಿ ಅಂತ ಹೇಳಿ ಮೆಸೇಜ್ ಮಾಡಿದ್ರು. ಇವರ ಆಡಳಿತದೊಳಗೆ ಇದ್ಕೊಂಡು ಅವ್ರಿಗೆ ಯಾಕಂತ ಚ- ಚಕಾರ ಶಬ್ದ ಹತ್ತಲಿಲ್ಲ.
ಹ್ಮ್.
ಅದಕ್ಕೆ ನ್ಯಾಷನಲ್ ಸೆಕ್ಯೂರಿಟಿ ಸಲುವಾಗಿ ಬಿಜೆಪಿನ ಇರ್ಬೇಕು.
ಕರ್ನಾಟಕ ರಾಜ್ಯದೊಳಗ ಐದು ಗ್ಯಾರಂಟಿ ಘೋಷಣೆ ಮಾಡಿದಾರೆ ಯಾರು?
ಹ್ಮ್ ಮಾಡ್ಯಾರ.
ಕಾಂಗ್ರೆಸ್ ಸರ್ಕಾರದವರು. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ನೋಡ್ರಿ, ನಮ್ ಗದ್ದಿಗೆ ಗಟ್ಟಿ ಮಾಡ್ಕೊಳಕ ಸರ್ಕಾರದ ಬೊತ್ಸದ ಹಣ ಜನರಿಗೆ ತೂರ್ಯಾರ. ಜನರಿಗೆ ಚಲೋನ ಅನ್ಸೈತಿ, ಬಟ್ ಇಂಡೈರೆಕ್ಟ್ಲಿ ಅಭಿವೃದ್ಧಿ ನಿಂದಿರ್ತೈತಿ ಅಷ್ಟ.
ಓಕೆ, ಈಗ ನಿಮ್ಮ ಕ್ಷೇತ್ರ ಯಾವ್ದೋ ಬಾಗಲಕೋಟೆ ಲೋಕಸಭಾ ಕ್ಷೇತ್ರ ಬರ್ತೈತಿ ನಿಮ್ಗೆ, ನಿಮ್ ಗದ್ದಿಗೌಡರು ಕೆಲಸ ಮಾಡಿದಾರ ಅನ್ಸುತ್ತಾ ಇಲ್ಲಿ ನಿಮ್ಗೆ?
ಹ್ಮ್ ಹ್ಮ್. ಅವರು ಏನು ಒಂದು ನಯಾ ಪೈಸಾ ಕೆಲಸ ಮಾಡಿಲ್ಲ. ನಾವು ಮಾಧ್ಯಮದೊಳಗೆ ಕೇಳೀವಿ, ಸರಿ, ಪಾರ್ಲಿಮೆಂಟ್ನೊಳಗೆ ಒಂದು ಕ್ವಶನ್ ಸುಧಾ ಕೇಳಿಲ್ಲ ಅಂತ ಏರಿಯಾದೊಳಗೆ. ಮತ್ತೆ ಎಷ್ಟೊಂದು ಶಾನೆ ಮನುಷ್ಯನ ಆರಿಸಿ ಕಳಿಸಿದ್ರೆ ಏನು ಪ್ರತಿಫಲ ಕಾಣ್ಬೋದು ನಾವು?
ಮತ್ತೆ ಈಗ ಒಂದಿಷ್ಟು ಮಂದಿ ಅಂತಾರ, ನಾ ಕೇಳಿದೆ ನಾನು ಸುತ್ತಮುತ್ತ ನಿಮ್ಮ ನರಗುಂದ ವಿಧಾನಸಭಾ ಕ್ಷೇತ್ರದೊಳಗ ಇಲ್ಲ ರೋಡ್ ಗೀಡ್ ಆಗಿದೆ ಮಾಡಿದ ಮಾಡಿದಾರಪ್ಪ.
ರೋಡ್ ಸಿ ಸಿ ಪಾಟೀಲ್ ಮಾಡ್ಯಾನ, ಪಿ ಡಬ್ಲ್ಯೂ ಡಿ ಮಿನಿಸ್ಟರ್ ಇದ್ರು ಸಿ ಸಿ ಪಾಟೀಲ್ ಮಾಡ್ಯಾರ. ಅವ ಗದ್ದಿಗೌಡ ಮಾಡ್ಸ್ಯಾನ, ಅವ್ನ ಫಂಡರ ಯಾವ ಬಂದವನಿಲ್ಲ. ಮೋದಿ ಹೆಸರು ಹೇಳ್ಕೊಂಡು ಜಾತಿ ಹೆಸರು ಹೇಳ್ಕೊಂಡು ಗದ್ದಿಗಳು ಬರಾಕತ್ತಾನ ಅಷ್ಟ. ಬಟ್ ಇಂಡಿವಿಜುವಲ್ ಕೆಳಗೆ ಇಳಿದ ರಾಜಕೀಯ ಅಂತೂ ಮಾಡಿಲ್ಲ.
ಓಕೆ, ಈಗ ನಿಮ್ಮ ಪ್ರಕಾರ ಐತಲ್ರಿ, ಆ, ನಮ್ಮ ಕರ್ನಾಟಕ ರಾಜ್ಯದೊಳಗ ಬೆಸ್ಟ್ ಮುಖ್ಯಮಂತ್ರಿ ಅಂದ್ರೆ ನಿಮ್ ಪ್ರಕಾರ ಯಾರು?
ಹಿಂದೆ ನಡೆದ್ರೊಳಗೆ ರಾಮಕೃಷ್ಣ ಹೆಗಡೆ ಟಾಪ್ ಮಿನಿಸ್ಟರ್.
ಈಗ ನಡೆದಿರೊಳಗ ನಿಮ್ ಪ್ರಕಾರ ಯಾರು?
ಈಗ ನಡೆದಿದ್ರೊಳಗೆ ಎಸ್ ಎಂ ಕೃಷ್ಣ ಅಡ್ಡಿ ಇಲ್ಲ. ಯಾಕಂದ್ರೆ ಸಾಫ್ಟ್ವೇರ್ ಬಂದ ಮೇಲೆ ಬೆಂಗಳೂರೆಲ್ಲ ಡೆವಲಪ್ ಆಯ್ತು. ಅವನ ನಂತರ ಬೆಂಗಳೂರು ಉಳಿದವ್ರಿಗೆ ದೇಶಕ್ಕೆ ಪಕ್ಷಕ್ಕೆ ಹಣ ತರುವಲ್ಲಿ ಯಶಸ್ವಿ ಆಗ್ಯಾನ S M Krishna.
ಹ್ಮ್. Okay.
ಅದು ಯಾವುದೇ ಪಕ್ಷ ಇರಲಿ ಏನೇ ಇರಲಿ ಅವ ಅಡ್ಡಿ ಇಲ್ಲ.
ನಿಮ್ ಪ್ರಕಾರ ಈಗ ರಾಹುಲ್ ಗಾಂಧಿ ಒಂದ್ ಚಾನ್ಸ್ ಕೊಟ್ರೆ ಸ- ಅದು ಸರಿ ಅನ್ಸುತ್ತೋ ಇಲ್ಲ?
ದೇಶ ಕೆಳಗ ಅಧಪತನಕ್ಕೆ ಹೋಗ್ಬಿಡ್ತೈತೆ. ಯಾಕಂದ್ರೆ ಅವ್ನ ನಾಲೆಜ್, ಇಂಟರ್ನ್ಯಾಷನಲ್ ನಾಲೆಜು ಇಲ್ಲ, ಸೆಲ್ಫ್ನೂ ಇಲ್ಲ, ಎಜುಕೇಶನ್ನು ಇಲ್ಲ. ಅನುಭವ ಮುಖ್ಯ.
ಹ್ಮ್.
ಈಗ ನಾನೊಬ್ಬ ರೈತ ಇದೀನಿ ಅಂದ್ರೆ ನನಗೆ ಒಂದು ನಾಲ್ಕು ಎಕರೆಗೆ ಬೀಜ ಎಷ್ಟು ಹೊಕ್ಕವು, ಎಷ್ಟು ಡೀಪ್ ಬಿತ್ತಬೇಕು, ಯಾವ ಸೀಸನ್ ಬಿತ್ತಬೇಕು ಅನ್ನೋ ಅನುಭವ ಇದ್ರೆ ಕ್ರಾಪ್ ಬರ್ತೈತಿ.
ಹ್ಮ್.
ಅವ್ನು ರಾಹುಲ್ ಗಾಂಧಿಗೆ ತಂದ ಗೊತ್ತಿಲ್ಲ, ದೇಶದ ಏನು ವಿಚಾರ ಮಾಡ್ತಾನ?
ಲೋಕಸಭಾ ಎಲೆಕ್ಷನ್ ಬಂತು, ನಿಮ್ಮ ಪ್ರಕಾರ ನಮ್ಮ ದೇಶದ ಚುಕ್ಕಾಣಿ ಈ ಸರಿ ಯಾರಿಗೆ ಸುಹಲ್ ಅನ್ಸುತ್ತೆ ನಿಮ್ಗೆ?
ದೇಶದ ಚುಕ್ಕಾಣಿ ಮೋದಿಗೆ.
ಯಾವ ಕಾರಣಕ್ಕೆ ಮೋದಿ ಅವ್ರಿಗೆ ಸಿಗಲ್ಲ ಅನ್ಸುತ್ತೆ ನಿಮ್ಗೆ?
ಮೋದಿಯವರು ದೇಶದ ಅಭಿವೃದ್ಧಿ ಮಾಡ್ಯಾರ, ಹಿಂಗಾಗಿ ಅವರಿಗೆ.
ಹ್ಮ್. ನಮ್ಮ ಭಾರತ ದೇಶದ ಮುಂದಿನ ಪ್ರಧಾನಿ ಯಾರಾಗ್ಬೇಕು?
ಮೋದಿ ಆಗ್ಬೇಕು.
ಮೋದಿ ಆಗ್ಬೇಕು. ರಾಹುಲ್ ಗಾಂಧಿ ಒಂದ್ ಚಾನ್ಸ್ ಸಿಕ್ಕರೆ ಸರಿ ಅನ್ಸುತ್ತೋ ಇಲ್ಲ?
ಸರಿ ಸರಿ ಅನ್ಸಲ್ಲ ನಮ್ಗೆ.
ಅನ್ಸಲ್ಲ. ಈಗ ಕಾಂಗ್ರೆಸ್ ಸರ್ಕಾರ ಐದು ಗ್ಯಾರಂಟಿ ಕೊಟ್ಟಿದೆ, ನಿಮ್ಗೆ ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ನಮ್ಗೆ ಒಟ್ಟು ಚಲೋನೇ ಇಲ್ಲ, ಒಟ್ಟು ಅದ ಐದು ಗ್ಯಾರಂಟಿ ಚಲೋ ಇಲ್ಲ ನಮ್ಗೆ ಒಟ್ಟು.
ಯಾವ ಕಾರಣಕ್ಕೆ ಸರಿ ಇಲ್ಲ ಅನ್ಸುತ್ತೆ?
ಏನು ಹೆಣ್ಮಕ್ಳಿಗೆ ಬಸ್ ಹತ್ತಿದ್ರೆ ಕಸ ಹಾಕ್ರು ಆಳಿಲ್ಲ, ಏನೂ ಇಲ್ಲ, ಹೊಲಕ್ಕೆ ಹೋಗೋರು ಯಾರು ಇಲ್ಲ. ಬರೀ ಇವ್ರು ಆಧಾರ್ ಕಾರ್ಡ್ ತಗೊಂಡು ಊರು ಅಡ್ಡಾಡೋದಾಗೈತೆ. ಬರೀ ಗಂಡ್ಮಕ್ಳಿಗೆ ಏನ್ ಕೊಟ್ಟ ನಾವು?
ಕೊಟ್ಟು
ಅಲ್ಲಿ ಹೆಂಗ್ ಹೆಣ್ಮಕ್ಳಿಗೆ ಕೊಟ್ಟಾನ, ಗಂಡ್ಮಕ್ಳಿಗೆ ಏನ್ ಕೊಟ್ಟಾನ? ಐದು ಗ್ಯಾರಂಟಿ ಕೊಟ್ಟರು, ಐದು ಗ್ಯಾರಂಟಿ ಬರೀ ಗಂಡ್ಮಕ್ಳಿಗೆ ಕೊಟ್ಟನ. ಗಂಡ್ಮಕ್ಳಿಗೆ ಏನ್ ಕೊಟ್ಟನ? ಏನು ಕೊಟ್ಟಿಲ್ಲ. ಬಟ್ ಗಂಡ್ಮಕ್ಳು ಹಾಕ್ದಾರ ಯಾರು ಇಲ್ಲ, ಅವ್ರಿಗೆ ಹಾಕ್ದಾರ ಊಟ ಯಾರು ಹಾಕಿಲ್ಲ ನಾವು. ಬರೀ ಹೆಣ್ಮಕ್ಳು ಹಾಕ್ಯಾರ ಇಲ್ಲ.
ನಿಮ್ಮ ಪ್ರಕಾರ ಕಾಂಗ್ರೆಸ್ ಸರ್ಕಾರ ಆ, ಈ ಗ್ಯಾರಂಟಿ ಯೋಜನೆ ತಂದು ಕೊಟ್ಟು ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ನೋಡ್ರಿ, ಅದು ಖಾಲಿ ಬಟ್ಟಿ ಬಾಯಿಗಡಿ ಮಾಡಕ್ ಕೊಟ್ಟಂಗ ಅವು.
ಹ್ಮ್.
ಹೆಣ್ಮಕ್ಳಿಗೆ ಮನ್ಯಾಗ ಊಟ ಇಲ್ಲ, ಹಂಗ ಇದನ್ ಕೊಟ್ಟಾನ ಕಾಸು ತೊಗೊಂಡ್ ಅಡ್ಡಾಡ್ತಾರೆ. ಎರಡು ಸಾವಿರ ರೂಪಾಯಿ ಖರ್ಚಿಗಾಗುತ್ತೆ. ಗಂಡ ಗಂಡ ಏನೂ ಇಲ್ಲ ಇಲ್ಲ.
ನಮಸ್ಕಾರ ರೀ, ನಿಮ್ಮ ಹೆಸರು?
ನಮ್ಮ ಹೆಸರು ಚೆನ್ನಪ್ಪ.
ಚೆನ್ನಪ್ಪ ಸರ. ಈಗ ಲೋಕಸಭಾ ಎಲೆಕ್ಷನ್ ಬಂತ್ರಿ, ನಿಮ್ ಪ್ರಕಾರ ದೇಶದ ಚುಕ್ಕಾಣಿ ಸರ್ ಯಾವ ಪಕ್ಷಕ್ಕೆ ಸೇರ್ಲಿ ಅನ್ಸುತ್ತೆ ನಿಮ್ಗೆ? ಕಾಂಗ್ರೆಸ್ ಬಿಜೆಪಿ?
ಕಾಂಗ್ರೆಸ್ ಬರ್ಬೇಕು.
ಕಾಂಗ್ರೆಸ್. ಆ, ರಾಹುಲ್ ಗಾಂಧಿ ಅವರ ಖರ್ಗೆ ಅವರ?
ರಾಹುಲ್ ಗಾಂಧಿ.
ರಾಹುಲ್ ಗಾಂಧಿ. ಓಕೆ. ಈ ಕಾಂಗ್ರೆಸ್ ಸರ್ಕಾರ ಇದು ಗ್ಯಾರಂಟಿ ಕೊಟ್ಟೈತಿ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಅವು ಗ್ಯಾರಂಟಿ ಕೊಟ್ಟದು ಐದು ಪಕ್ಷನ ಅವು ಐದನ್ನು ಗ್ಯಾರಂಟಿ ಕೊಟ್ಟಾರ. ಈಗ ಐದು ಕೊಟ್ಟಿದ್ದ ಐದು ಕೊಟ್ಟಾರ.
ಹ್ಮ್. ಹ್ಮ್.
ಮುಂದ ಅವ್ರು ಕೊಟ್ರುನು ಅವ್ರು ಕೊಡ್ತಾರ ಅನ್ನೋದು ನಮಗ್ ಭರೋಸೆ ಐತಿ.
ಹ್ಮ್. ಆಯ್ತು. ಮತ್ತೆ ಈ ಗೃಹಲಕ್ಷ್ಮಿ ಮತ್ತೆ ಎಲ್ಲ ಯಾಕೆ ಬೇಡ ನಿಮ್ ಪ್ರಕಾರ?
ಬೇಡ ಇದು. ಗೃಹಲಕ್ಷ್ಮಿ ಶರೀರದ ಮ್ಯಾಗ ಒಂದ್ ನೂರ ಇಪ್ಪತ್ತು ರೂಪಾಯಿ, ಒಂದ್ ನೂರ್ ರೂಪಾಯಿ ಇದ್ದದ್ದು ಒಂದ್ ನೂರ ನಲ್ವತ್ತು ರೂಪಾಯಿ ಮಾಡ್ಯಾರ.
ಹ್ಮ್.
ಹ ಆ ಗಂಡನ್ ಕಿಶೆದಂತ ತಕ್ಕೊಂಡು ಇಲ್ಲಿ ಕೊಡಾಕತ್ತಾರ, ಹೆಂಡತಿ ಕೊಡಾಕತ್ತಾರ. ಇಷ್ಟ ಆದ್ರ ಏನೈತಿ?
Okay, ಈಗ ಸಿದ್ದರಾಮಯ್ಯ ಅವರು ಈಗ ಮುಖ್ಯಮಂತ್ರಿ ಅದಾರ, ಅವ್ರ ಐದು ವರ್ಷ ಮುಂದುವರಿಬೇಕಾ ಇಲ್ಲ ಬದ್ಲಿ ಆಗ್ಬೇಕಂತ?
ಹ್ಮ್. ಅಲ್ಲ, ಅವ್ರ ಯಾರ ಇರ್ಲಿ, ಅದಕ್ಕೇನು ಇದಿಲ್ಲ. ಕಾಂಗ್ರೆಸ್ ವತಿಯಿಂದ ಬೇಕಾದಾರ ಇರ್ಲಿ, ಆದ್ರೆ ಈ ಯೋಜನೆಗಳು ನಿಲ್ಲಬೇಕು.
ಇಲ್ಲ, ನಿಮ್ ಮನಿಗ್ ಬಂದಿದಾವ?
ಬಂದವ, ತಗೊಂಡಿವಿ ನಾವು, ತಗೊಂಡಿಲ್ಲ ಅನ್ನಲ್ಲ, ತಗೊಂಡಿವಿ. ಆದ್ರೆ ಇನ್ನು ಮುಂದ ಈ ಯೋಜನೆಗಳು ಬೇಡ.
ಈಗ ಕಾಂಗ್ರೆಸ್ ಸರ್ಕಾರ ಐದು ಗ್ಯಾರಂಟಿ ಕೊಟ್ಟೈತಿ.
ಕಾಂಗ್ರೆಸ್ ಸರ್ಕಾರ ಲುಕ್ಷಣೆ, ಕರ್ನಾಟಕಕ್ಕೆ ಇಡೀ ದೇಶಕ್ಕೆ ಲುಕ್ಷಣ ಅದ.
ಹ್ಮ್.
ಅಲ್ರಿ, ಕಾಂಗ್ರೆಸ್ ಬದುನಾಗಿದ್ರೆ ಕಿತ್ ಹೋಗಿತಾರ, ನಡವಲ್ದಾಗಿದ್ರೆ ಬಿಡ್ತಾರ, ಕಿತ್ ಹಾಳಾಗ್ ಹೋಗ್ತಾರ, ಅದನ್ನ ಹಾಳಾಗೋಲಿ ಅಂತೇಳಿ. ಕಾಂಗ್ರೆಸ್ ಬರಬಾರ್ದು, ಇನ್ ಮುಂದೆ ಯಾವಾಗ್ಲೂ ಬರಬಾರ್ದು ನಮ್ಮ ಅಭಿಪ್ರಾಯ. ಪಾಕಿಸ್ತಾನದ ಒಳಗ್ ಬಂದ್ ಬಿಡ್ತಾರ. ಬಿಜೆಪಿ ಇತ್ತಂದ್ರ ಪಾಕಿಸ್ತಾನ ಮುಖ ಮುಚ್ಕೊಂಡಿರ್ತಾರ. ಪ್ರಧಾನ ಮಂತ್ರಿ ನರೇಂದ್ರ ಮೋದಿ ಅವರ ಬೇಕು, ಇಲ್ಲಿ ಯೋಗಿ ಆದಿತ್ಯನಾಥನ ಬೇಕು.
ಓಕೆ.
ನಮ್ಮ ಅಭಿಪ್ರಾಯ ಪ್ರಕಾರ ಅಂಕರ ಈ ಸದ್ಯ ಮಟ್ಟಿಗೆ ಬಿಜೆಪಿ ಬರ್ಬೇಕು. ಕಾಂಗ್ರೆಸ್ ಬಂದಂಕರ ಪಾಕಿಸ್ತಾನ ಇದಾಗತ್ತೆ.
ಬಿಜೆಪಿನ ಬರ್ಬೇಕು. ಪಾಕಿಸ್ತಾನದವ್ರ ಒಳಗ್ ಬಂದ್ ಬಿಡ್ತಾರ, ಹಂಗಂತೂ ಬಿಡುದಿಲ್ಲ ಅವ್ರು. ಕಾಂಗ್ರೆಸ್ ನಿರ್ಮೂಲನೆ ಆಗ್ಬೇಕು ಕರ್ನಾಟಕ ರಾಜ್ಯದೊಳಗ, ಇಡೀ ದೇಶದೊಳಗ ಆಗ್ಬೇಕು.